ಹಲೋ ಫ್ರೆಂಡ್ಸ್, ನಾನಿವತ್ತು ಮಗಳಿಗೆ ಕಿವಿಯೋಲೆ ಚುಚ್ಚಿದೆ ಮನೆಯಲ್ಲೇ. ಅದು ಹೇಗೆ ಅಂತ ಹೇಳ್ತೀನಿ. ನಿಮಗೆ ಕೂಡ ಮನೆಯಲ್ಲೇ ಕಿವಿಯೋಲೆ ಹಾಕಬೇಕು ಅಂದರೆ ನಿಮ್ಮದು ಒಂದು ಕಿವಿಯೋಲೆ ಇದೆ, ಬೇರೆ ಕಿವಿಯೋಲೆಗಳನ್ನು ಹಾಕಬೇಕಿಲ್ಲ, ಆದರೆ ಮಕ್ಕಳಿಗೆ ನೀವೇ ಹಾಕಬೇಕಂತ ಮನಸ್ಸಿದ್ರೆ ಜಸ್ಟ್ ಆನ್ಲೈನ್ ಒಂದು ಗನ್ ಬೈ ಮಾಡಿ. ಓಕೆ, piercing gun ಅಂತ ಸಿಗುತ್ತೆ, ಅದು ಬೈ ಮಾಡಬೇಕು. ಮೆಡಿಕೇಟೆಡ್ ಒಂದು -Earring ಬೇಕು. ಓಕೆ, ಅದು ಜ್ಯುವೆಲ್ಲರೀಸಲ್ಲಿ ಸಿಗುತ್ತೆ. ಸ್ಟೀಲದ್ದಿದ್ದರೆ ಎಲರ್ಜಿ ಆಗುತ್ತೆ ಮಕ್ಕಳಿಗೆ. ಹಾಗೆ ಮತ್ತು ಎಮ್ಲಾ ಕ್ರೀಮ್ ಇಲ್ಲಾದರೆ ಅನೆಸ್ಥೆಟಿಕ್ ಕ್ರೀಮ್ ಲೋಕಲ್ ಹಚ್ಚಬೇಕು. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ನೀವು ಕಿವಿ ಓಲೆಯನ್ನು ಚುಚ್ಬೋದು. ಅದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಹೇಗೆ ಅಂತ. ಆ ಪಿಯರ್ಸಿಂಗ್ ಅಂದರೆ ಪಿಸ್ಟನನ್ನು ಹಿಂದುಗಡೆ ಎಳೆದು, ಓಕೆ, ಅದರಲ್ಲಿ -Earring ಇಟ್ಟು ಚುಚ್ಚಬೇಕು. ವೆರಿ ಈಸಿ, ಒಂದೇ ನಿಮಿಷದಲ್ಲಿ ಕಿವಿ ಚುಚ್ಚಿ ಆಗುತ್ತೆ. ಅದು ಒಂದು 2-3 ವಾರಗಳ ನಂತರನೇ ನೀವು ಬೇರೆ ಕಿವಿಯೋಲೆಗೆ ಚೇಂಜ್ ಮಾಡ್ಬೋದು, ರಿಂಗ್ ಅಥವಾ ಬೇರೆ ಸ್ಟಡ್ಗೆ ಚೇಂಜ್ ಮಾಡ್ಬೋದು. ನಿಮಗೆ ಜಸ್ಟ್ ಆನ್ಲೈನ್ ಬೈ ಮಾಡುವಾಗ ನನಗೆ ಕೆಲವೆಲ್ಲ -Earring ಸಿಕ್ಕಿತ್ತು, ನಾನಾದರೂ ಕೂಡ ಮೆಡಿಕೇಟೆಡ್ ಪ್ರಿಫರ್ ಮಾಡಿದ್ದೆ. ಇದೆಲ್ಲ ಬೈ ಮಾಡಿದ್ದೆ ಎಕ್ಸ್ಟ್ರಾ. ಅದು 3 ವಾರದ ನಂತರ ಅವಳಿಗೆ ಚೇಂಜ್ ಮಾಡಿದ್ದೇನೆ ಈಗ. ಓಕೆ, ರೀಸೆಂಟ್ಲಿ ಆಗಿ ಅದೆಲ್ಲ ಹೀಲ್ ಆದ ನಂತರ ಒಂದು ಹೀಲಿಂಗ್ ಸ್ಪ್ರೇ ಕೂಡ ಇತ್ತು. ಅಂದರೆ ಆಫ್ಟರ್ ಪಿಯರ್ಸಿಂಗ್ ನಾವು ಕ್ಲೀನ್ ಮಾಡಲಿಕ್ಕಾಗಿ ಡೈಲಿ ಒಂದು ಸ್ಪ್ರೇ ಮಾಡಿದರೆ ಅದು ರಕ್ತ ಬರುವುದು ಮತ್ತು ಅಂದರೆ ನಮಗೆ ನೋವಾಗೋದು ಕಮ್ಮಿ ಆಗುತ್ತೆ. ಆಫ್ಟರ್ ಪಿಯರ್ಸಿಂಗ್ ಸೊಲ್ಯೂಷನ್ ಅಂತ. ಏನು ಇಲ್ಲದಿದ್ದರೆ ನೀವು ಸ್ವಲ್ಪ ಸಾಲ್ಟ್ ವಾಟರ್ ಡೈಲ್ಯೂಟ್ ಮಾಡಿ ಹಾಕ್ಕೊಳ್ಳಿ, ಉಪ್ಪು ನೀರನ್ನು. ಅದು ತನ್ನಷ್ಟಕ್ಕೆ ಗುಣ ಆಗುತ್ತೆ. ಇಲ್ಲಾಂದರೆ ನಾರ್ಮಲ್ ಸಲೈನ್ ಸೊಲ್ಯೂಷನ್ ಇದ್ದರೆ, ಸಲೈನದ್ದು ಸೊಲ್ಯೂಷನ್ ಅದು ಫಾರ್ಮಸಿಲಿ ಸಿಗುತ್ತೆ, ಅದು ಬೈ ಮಾಡ್ಕೊಳ್ಬೋದು. Thank you.